ನಮಸ್ಕಾರ ಓರಿಗಳ ಮೆರವಣಿಗೆ ಹದಿನೈದನೇ ತಾರೀಖಿಗೆ ಫಿಕ್ಸ್ ಮಾಡಿದರೆ ಅದಕ್ಕೆ ನೋಂದಣಿ ಮಾಡಿಸ್ಕೊಳೋದಕ್ಕೋಸ್ಕರ ನಂಬರ್ಗಳು ನೀವು ಕೆಳಗಡೆ ನಂಬರ್ ಕೊಟ್ಟಿರ್ತೀರಿ ಒಂದು ಮಧು ಇನ್ನೇ ಒಂದು ಬಂದುಬಿಟ್ಟು ಪವನ್ನು ಮತ್ತು ಇನ್ನೂ ಒಂದು ಸಿದ್ದು ಮೂರು ನಂಬರ್ಗಳಿರುತ್ತೆ ಆ ಮೂರು ನಂಬರ್ಗಳಿಗೆ ಕಾಲ್ ಮಾಡಿ ನೀವು ನಿಮ್ಮ ನಿಮ್ಮ ಊರಿಗಳ ಹೆಸರು ಮತ್ತು ನಿಮ್ಮ ಟೋಕನ್ ನಂಬರ್ ಏನಿರುತ್ತೆ ಅದನ್ನು ನೋಂದಣಿ ಮಾಡಿಸ್ಕೊಳ್ರಿ ಆಮೇಲೆ ಸೀಲ್ ಹಾಕಿ ಕೊಡ್ತಾರೆ ನಿಮಗೆ ಆ ಸೀಲ್ ಹಾಕಿರೋದು ನೀವು ಓರಿಗಳು ಬರೋದನ್ನು ತಗೊಂಡು ಬಂದರೆ ನಿಮಗೆ ಅದರ ಪ್ರಕಾರ ಹೂವುಗಳೆಲ್ಲ ಕೊಟ್ಟು ನಿಮಗೆ ಆ ವೇದಿಕೆ ಮೇಲೆ ನಿಮ್ಮನ್ನು ಕರೆದು ಒಂದು ಸನ್ಮಾನ ಮಾಡೋ ಮುಖಾಂತರ ನಿಮಗೆ ಗೌರವ ಸಲ್ಲಿಸಿದೆ ಮತ್ತು ಓರಿಗೆ ಒಂದು ಗ್ರಾಮ್ ಚಿನ್ನ ಕೊಡೋ ಮುಖಾಂತರ ಸಂಜೀವಣ್ಣವರು ಪ್ರೋತ್ಸಾಹ ಮಾಡ್ತಾಯಿದ್ದಾರೆ ಇದ್ದಾರೆ ಆವತ್ತು ಕಾರ್ಯಕ್ರಮಗಳು ಹೆಂಗಿರುತ್ತೆ ಅಂತಂದರೆ ಬೆಳಿಗ್ಗೆ ಹತ್ತು ಗಂಟೆಗೆ ಬಸಪ್ಪನವರು ಆಗಮನ ಬಸಪ್ಪನ ಬೆಳಿಗ್ಗೆ ಬಂದವಾಗ ಸಂಜೀವಣ್ಣವ್ರ ಮತ್ತೆ ಮತ್ತು ನಾರಾಯಣ ಮನೆಗೆ ವಿಸಿಟ್ ಕೊಟ್ಟು ಮೇಲೆ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ ಹನ್ನೆರಡು ಗಂಟೆಗೆ ಓರಿಗಳೆಲ್ಲ ಬರೋರು ನೀವು ಹತ್ತು ಗಂಟೆಗೆ ಬನ್ನಿರಿ ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಅಷ್ಟರಲ್ಲಿ ನೀವೆಲ್ಲೂ ಹೂಗಳು ಎಲ್ಲ ಹಾಕಿ ರೆಡಿ ಮಾಡಿಕೊಂಡು ನಾವು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡ್ರೆ ಒಂದು ಎರಡು ಎರಡೂವರೆಗೆ ಮೆರವಣಿಗೆ ಮುಗಿದಿದ್ದಾದಮೇಲೆ ಅವ್ರಿಗೆ ಪ್ರೈಝರ್ ಡಿಸ್ಟ್ರಿಬ್ಯೂಷನ್ನು ರಾಮಗೊಂಡಳ್ಳಿ ಮಿಡ್ಲ್ ಸ್ಕೂಲ್ ಆವರಣದಲ್ಲಿ ಇರುತ್ತೆ ದಯವಿಟ್ಟು ಎಲ್ರೂ ಇದಕ್ಕೆ ಸಹಕಾರ ಮಾಡಿರಿ ಇದನ್ನು ಉನ್ನತ ಮಟ್ಟಕ್ಕೆ ನಾವು ತಗೊಂಡು ಹೋಗೋಣ ಜೈ ಹಳ್ಳಿ ಕಾ ಜೈ